ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀ ಕನ್ನಡದ ಜನಪ್ರಿಯ ಸೀರಿಯಲ್ಗಳಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ಒಂದು. ಪಕ್ಕ ಕೌಟುಂಬಿಕ ಸೀರಿಯಲ್ಗೆ ಕರ್ನಾಟಕದಾದ್ಯಂತ ಅಭಿಮಾನಿಗಳಿದ್ದಾರೆ. ಆದ್ರೆ ಇತ್ತೀಚೆಗೆ ಈ ಸೀರಿಯಲ್ನಿಂದ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದ ನಟಿ ಶ್ವೇತಾ ಹೊರ ಹೋಗಿದ್ರು. ತಾಯಿಗೆ ಅನಾರೋಗ್ಯ ಅನ್ನೋ ಕಾರಣಕ್ಕೆ ಸೀರಿಯಲ್ ತೊರೆದಿದ್ರು. ಹೀಗಾಗಿ ನಟಿ ಶ್ವೇತಾ ಅವರ ಸ್ಥಾನ ತುಂಬೋದಕ್ಕೆ ಯಾರು ಬರ್ತಾರೆ, ಯಾರಿಗೆ ಈ ಜಾಗ ಸೂಟ್ ಆಗುತ್ತೆ ಅಂತೆಲ್ಲ ಅಭಿಮಾನಿಗಳು ಕಾಯ್ತಾ ಇದ್ರು. ಈ ಜಾಗಕ್ಕೀಗ ಹಿರಿಯ ನಟಿ, ಅದರಲ್ಲೂ ಕನ್ನಡ ಸಿನಿಮಾ ರಂಗದಿಂದ ತುಂಬಾ ವರ್ಷಗಳಿಂದ ದೂರವೇ ಆಗಿದ್ದ ನಟಿ ಮತ್ತೆ ಸಿಕ್ಕಿದ್ದಾರೆ ಅನ್ನೋದು ಕಿರುತೆರೆಯಲ್ಲಿ ದೊಡ್ಡ ಚರ್ಚೆಯಾಗ್ತಾ ಇದೆ. ಇತ್ತೀಚೆಗೆ ಕಿರುತೆರೆಯಲ್ಲಿ ಒಂದು ಟ್ರೆಂಡ್ ಶುರುವಾಗಿದೆ. ಸಿನಿಮಾದಲ್ಲಿ ಜನಪ್ರಿಯರಾಗಿದ್ದ ತಾರೆಯರನ್ನ ಕಿರುತೆರೆಗೆ ಕರ್ಕೊಂಡ್ ಬರ್ತಾರೆ. ಕನ್ನಡದ ಎಲ್ಲಾ ಸೀರಿಯಲ್ಗಳು ಕೂಡ, ಕನ್ನಡದ ಎಲ್ಲಾ ಧಾರಾವಾಹಿಗಳು ಇದನ್ನೇ ಫಾಲೋ ಮಾಡ್ಕೊಂಡ್ ಬರ್ತಾ ಇದೆ. ಈಗ ಲಕ್ಷ್ಮೀ ನಿವಾಸ ತೊರೆದಿರುವ ಶ್ವೇತಾ ಜಾಗಕ್ಕೆ ಯಾರು ಬರಬಹುದು ಅಂದ್ಕೊಂಡವರಿಗೆ ಕಡೆಗೂ ಉತ್ತರ ಸಿಕ್ಕಿದೆ. ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಹಿರಿಯ ನಟಿ ಮಾಧುರಿ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಈ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಆದ್ರೆ ಶ್ವೇತಾ ಅವರ ಪಾತ್ರದಲ್ಲಿ ಇವರೇ ಕಾಣಿಸ್ಕೊಳ್ತಾರೆ ಅನ್ನೋ ಸುದ್ದಿ ಬಲವಾಗಿದೆ. ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ಮತ್ತು ಕಿರುತೆರೆಯಲ್ಲಿ ಜನಪ್ರಿಯರಾಗಿದ್ದ ಮಾಧುರಿ ಇದ್ದಕ್ಕಿದ್ದಂತೆ ಕಣ್ಮರೆ ಆಗಿದ್ಯಾಕೆ? ಇವರಿಗೆ ಕೆಟ್ಟ ಪಟ್ಟ ಕಟ್ಟಿ ಸಿನಿಮಾ ರಂಗದಿಂದ ದೂರ ಮಾಡಿದ್ಯಾರು? ಇವರ ಬಾಳಲ್ಲಿ ಏನೆಲ್ಲ ಆಯ್ತು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮಾಧುರಿ ಕನ್ನಡ ಸಿನಿಮಾ ಪ್ರಿಯರಿಗೆ ಮತ್ತು ಕಿರುತೆರೆ ಪ್ರೇಮಿಗಳಿಗೆ ಚೆನ್ನಾಗಿ ಪರಿಚಯ ಇದೆ. ಕಾಶಿನಾಥ್ ನಿರ್ದೇಶಿಸಿದ ಅಜಗಜಾಂತರ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದ ಮಾಧುರಿ ಬಹುಬೇಡಿಕೆಯ ನಟಿಯಾಗಿದ್ರು. ಚೆಲುವು ಮತ್ತು ಅಭಿನಯ ಎರಡೂ ಇದ್ದ ಈ ನಟಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಇದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಮಾಧುರಿ ನಟನೆಯಿಂದ ದೂರ ಉಳಿಯೋ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಅಷ್ಟಕ್ಕೂ ಅಷ್ಟೊಂದು ಬೇಡಿಕೆಯಲ್ಲಿದ್ದ ನಟಿಗೆ ಅಂತಹದ್ದೇನಾಯ್ತು, ಯಾಕೆ ಈ ನಿರ್ಧಾರ ತೆಗೆದುಕೊಂಡ್ರು ಅನ್ನೋದನ್ನ ಈ ಹಿಂದೆ ತಾವೇ ಹೇಳ್ಕೊಂಡಿದ್ರು. ನಟಿ ಮಾಧುರಿಗೆ ತಾವೊಬ್ಬ ನಟಿ ಆಗ್ಬೇಕು ಅನ್ನೋ ಕನಸೇನೂ ಇರ್ಲಿಲ್ಲ. ಅದ್ರಲ್ಲೂ ಸಿನಿಮಾ ಸೀರಿಯಲ್ ಪರಿಕಲ್ಪನೆ ಇರ್ಲಿಲ್ಲ. IAS ಮಾಡಬೇಕು ಅಂತ ಕನಸ್ ಕಾಣ್ತಾ ಇದ್ದ ಮಾಧುರಿಯನ್ನ ಸಿನಿಮಾ ರಂಗ ಹೇಳ್ಕೊಂಡ್ ಬಂದಿತ್ತು. ಆಕಸ್ಮಿಕವಾಗಿ ಕಾಶಿನಾಥ್ ಅವರ ಅಜಗಜಾಂತರ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಬಿಡ್ತಾರೆ. ಇಲ್ಲಿಂದ ಮಾಧುರಿಯವರ ಯಶಸ್ಸು ಅವರ ಪಾಲಿಗೆ ಅವಕಾಶಗಳನ್ನ ಹುಡ್ಕೊಂಡ್ ಬರತೊಡಗಿತ್ತು. ಸಿನಿಮಾ ಕಿರುತೆರೆ ಅಂತ ಬ್ಯುಸಿಯಾಗಿದ್ದ ಮಾಧುರಿ ಜರ್ನಿ ಚೆನ್ನಾಗೇ ಇತ್ತು. ಹಿಂದಿ ಸೀರಿಯಲ್ಗಳಲ್ಲೂ ಮಾಧುರಿ ನಟಿಸೋದಕ್ಕೆ ಶುರು ಮಾಡಿದ್ರು. ಇಲ್ಲಿಂದಲೇ ಅವರಿಗೆ ಸಂಕಷ್ಟ ಎದುರಾಗಿತ್ತು. ಇವರ ಸಕ್ಸಸ್ ಸಹಿಸಿಕೊಳ್ಳೋದಿಕ್ಕೆ ಆಗದ ಒಬ್ರು ಸುಳ್ಳು ಸುದ್ದಿ ಹಬ್ಸೋದಕ್ಕೆ ಶುರು ಮಾಡಿದ್ರು. ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ನಟಿ ವಿರುದ್ಧ ಸಿನಿಮಾ ರಂಗದವರೇ ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ರು. ಇವರ ಬೆಳವಣಿಗೆಯನ್ನ ಸಹಿಸಿದವರು ಬೇಕು ಅಂತಾನೆ ಮಾಧುರಿ ಬಿ ಗ್ರೇಡ್ ನಟಿ ಅಂತ ಬರೆಸ್ತಾ ಇದ್ರು.
ಇದು ಅವರಿಗೆ ಸಿಕ್ಕಾಪಟ್ಟೆ ನೋವು ತಂದಿತ್ತು. ಹೀಗಾಗಿ ಮಗುವಾದ ಬಳಿಕ ಮಾಧುರಿ ಸಿನಿಮಾ ರಂಗದಿಂದ ದೂರ ಉಳಿಯೋದಕ್ಕೆ ನಿರ್ಧರಿಸ್ತಾರೆ. ಈ ಸಿನಿಮಾ ರಂಗವೇ ಬೇಡ ಅಂತ ಸಂಸಾರದ ಕಡೆ ಮುಖ ಮಾಡ್ತಾರೆ. ಆತ್ಮೀಯರೇ, ನಟಿ ಮಾಧುರಿಯ ಮೊದಲ ಹೆಸರು ಛಾಯಾದೇವಿ. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದ ಮಾಧುರಿ ಬಡತನದಿಂದ ಬೆಳೆದ ಹುಡುಗಿ. ಸಿನಿಮಾ ರಂಗಕ್ಕೆ ಬರಬೇಕು ಅಂತ ಯಾವತ್ತೂ ಕನಸು ಕಾಣದ ಮಾಧುರಿಗೆ ಅದೃಷ್ಟ ಒಲಿದು ಬಂದಿತ್ತು 90ರ ದಶಕದಲ್ಲಿ. ಅದೆಷ್ಟು ಬ್ಯುಸಿಯಾಗಿದ್ರು ಅಂದ್ರೆ ಒಂದು ದಿನವೂ ಸುಮ್ಮನೆ ಕೂರೋದಕ್ಕೆ ಆಗ್ತಾ ಇರ್ಲಿಲ್ಲ. ಕುಟುಂಬಸ್ಥರಿಗೂ ಸಮಯ ಕೊಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಹತ್ತಾರು ಸಿನಿಮಾ, ಇದರ ಜೊತೆಗೆ ಸೀರಿಯಲ್ ಬೇರೆ. ಸಿನಿಮಾ ನಟಿಯಾದ್ರೂ ಸೀರಿಯಲ್ ಪಾತ್ರ ಬಿಡ್ತಾ ಇರ್ಲಿಲ್ಲ. ಮೈನ್ ರೋಲ್ ನಲ್ಲೇ ಕಾಣಿಸಿಕೊಳ್ತಾ ಇದ್ದಿದ್ರಿಂದ ಕನ್ನಡ ಮಾತ್ರ ಅಲ್ಲ, ಹಿಂದಿಯಲ್ಲೂ ದೊಡ್ಡ ಹೆಸರು ಮಾಡಿದ್ರು. ಗೂಂಡಾರಾಜ, ಸೂರ್ಯಪುತ್ರ, ಸಿಬಿಐ ಶಿವ, ಬಾಂಬೆ ದಾದಾ, ಸ್ಟೇಟ್ ರೌಡಿ, ಜೀವನ ಸಂಘರ್ಷ, ಹೀಗೆ ಹತ್ತಾರು ಸಿನಿಮಾಗಳಲ್ಲಿ ಒಳ್ಳೆ ಪಾತ್ರ ಮೂಲಕ ಗುರುತಿಸಿಕೊಂಡ್ರು. ಅದ್ಯಾವ ಕಾರಣವೋ ಅದು ಗೊತ್ತಿಲ್ಲ. ಕನ್ನಡ ಸಿನಿಮಾ ರಂಗದಲ್ಲಿದ್ದ ಒಬ್ಬ ವ್ಯಕ್ತಿಗೆ ಇವರನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಹೇಗಾದ್ರೂ ಇವರ ಹೆಸರು ಹಾಳು ಮಾಡ್ಬೇಕು, ಇವರ ಬಣ್ಣದ ಬದುಕನ್ನ ಸರ್ವನಾಶ ಮಾಡ್ಬೇಕು ಅಂತ ಕಾಯ್ತಾ ಇದ್ರಂತೆ. ಇದೇ ಹೊತ್ತಿಗೆ ನಟಿ ಮಾಧುರಿಗೆ ಹಿಂದಿ ರಂಗದಿಂದ ಅವಕಾಶ ಸಿಗೋದಕ್ಕೆ ಶುರುವಾಯಿತು. ಆಗೆಲ್ಲ ಕನ್ನಡದ ನಟಿಯರು ಹಿಂದಿಗೆ ಹೋಗೋದು ತೀರಾ ಕಮ್ಮಿ. ಈಗಿನಂತೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಇರ್ಲಿಲ್ಲ. ಅಂತ ಕಾಲದಲ್ಲಿ ನಟಿ ಮಾಧುರಿ ಹಿಂದಿಯಲ್ಲಿ ಮಿಂಚ್ತಾ ಇದ್ರು. ಇದನ್ನ ನೋಡಿ ಸಹಿಸೋದಕ್ಕೆ ಆಗ್ಲಿಲ್ಲ. ಹಿಂದಿಯಲ್ಲಿ ಸ್ವಲ್ಪ ಬೋಲ್ಡ್ ಆಗಿ ಕಾಣಿಸ್ಕೊಳ್ಳೋದು ಮಾಮೂಲಿ, ಹಾಗಂತ ಅಸಹ್ಯವಾಗಿ ಏನಲ್ಲ. ಆದ್ರೆ ಇದನ್ನೇ ಅಸ್ತ್ರ ಮಾಡ್ಕೊಂಡ ಆ ವ್ಯಕ್ತಿ ಮಾಧುರಿ ಬಗ್ಗೆ ತಾವೇ ದುಡ್ಡು ಕೊಟ್ಟು ಪೇಪರ್ನಲ್ಲಿ ಬರ್ಸೋದಕ್ಕೆ ಶುರು ಮಾಡ್ತಾನೆ. ನಟಿ ಮಾಧುರಿ ಬಿ ಗ್ರೇಡ್ ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ, ಅವಕಾಶಗಳಿಲ್ಲದೆ ಹಣಕ್ಕಾಗಿ ಇಂಥ ಸಿನಿಮಾ ಮಾಡ್ತಿದ್ದಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ಬಿ ಗ್ರೇಡ್ ಸಿನಿಮಾ ಅಂದ್ರೆ ಬಿಡಿಸಿ ಹೇಳೋದು ಬೇಡ ಅನ್ಕೋತೀವಿ. ಹಿಂದೆ ಮಲಯಾಳಿ ನಟಿ ಶಕೀಲಾ ಮಾಡಿದಂತಹ ಸಿನಿಮಾಗಳು ಯಾವಾಗ ಕನ್ನಡ ನಟಿ ಬಗ್ಗೆ ಇಂಥ ಸುದ್ದಿ ಹರಿದಾಡಿದ್ವು, ಮಾಧುರಿ ಕುಸಿದು ಹೋಗ್ತಾರೆ. ಕೊನೆ ಕೊನೆಗೆ ಸಿನಿಮಾ ರಂಗದಿಂದಲೇ ದೂರವಾಗಿ ಬಿಡ್ತಾರೆ. ಈ ಜೀವನವೇ ಬೇಡ ಅನ್ನೋ ನಿರ್ಧಾರಕ್ಕೂ ಬಂದಿದ್ರು. ಆಗ ಜೊತೆಯಾಗಿ ನಿಂತವರು ಅವರ ಗಂಡ. ಬಹುಶಃ ನಟಿ ಮಾಧುರಿಯವರ ಗಂಡ ಜೊತೆಯಾಗಿ ನಿಲ್ದಿದ್ರೆ ಏನಾಗ್ತಿದ್ರು ಅನ್ನೋದನ್ನ ಊಹಿಸಿಕೊಳ್ಳೋದು ಕಷ್ಟ. ಈ ಬಗ್ಗೆ ಮಾಧುರಿಯವರೇ ಹೇಳ್ಕೊಂಡಿದ್ರು. ಕೊನೆಗೆ ತಮ್ಮ ಜೀವನದಲ್ಲಿ ಆಟ ಆಡಿದ ವ್ಯಕ್ತಿ ಯಾರು ಅನ್ನೋದು ಸಹ ಗೊತ್ತಾಯ್ತಂತೆ. ಆದ್ರೆ ಆಗ ಕಾಲ ಮೀರಿ ಹೋಗಿತ್ತು. ಹೀಗಾಗಿ ಮನೆ ಸಂಸಾರ ಅಂತ ತಮ್ಮದೇ ಬದುಕಲ್ಲಿ ಬ್ಯುಸಿಯಾದ್ರು. ಸುಮಾರು ವರ್ಷಗಳ ಬಳಿಕ ಮಾಧುರಿ ಬಣ್ಣದ ಬದುಕಿಗೆ ಕಾಲಿಡ್ತಿದ್ದಾರೆ. ಅವರ ಬದುಕು ಬಂಗಾರವಾಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.